ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ವಿಷಯ ಏನಪ್ಪ ಅಂತಂದ್ರೆ, ಇವರು ನಮ್ಮ ಗುಡ್ಡಪ್ಪ ಮಾಸ್ತರ್ ಎಲಿವಾಳ, ನಾವು ಬಾಳು ಬೆಳಗುಂದಿ, ನಮ್ಮ GURUSIDDA MASTAR ಅವರು ಬೀರವಳ್ಳಿ, ಇವ ನಮ್ಮ ಹಳೆ ದೇವ್ರ ಅಣ್ಣಾರು ಸರ್ಗಳ ಜೋಡಿ ಬಂದವರು. ವಿಷಯ ಏನಪ್ಪ ಅಂತಂದ್ರೆ, ನಾವು ಇದು ನಮ್ಮ ಹೊಲ ಐತಿ, ಅಲ್ಲಿ ನಮ್ಮ ಮನೆ ಐತಿ, ತೋರಿಸ್ತೀನಪ್ರಿ. ಅಲ್ಲಿ ಸ್ವಲ್ಪ ಕಾಣ್ತದ ನಮ್ಗೆ. ನಮ್ಮ ಮನೆಗೆ ಒಂದು ಮೂಕಪ್ಪಜ್ಜ ಅಂತೇಳಿ ಒಂದು ಶನೇಶ್ವರ ದೇವ್ರು ಬಂದಿತ್ತು ನಮ್ಮ ಮನೆಗೆ, ಬಸವಣ್ಣವರು. ಅದಕ್ಕೋಸ್ಕರ ಭಜನೆ ಹಾಡಬೇಕು ಅಂತೇಳಿ ಹೇಳಿದರು. ಭಜನೆ ಅಂದ ತಕ್ಷಣ ನಮಗೆ ಫಸ್ಟ್ ನೆನಪಾಗೋದು ನಮ್ಮ GURUSIDDA MASTAR ಅವರು ಹಾಗೂ ಗುಡ್ಡಪ್ಪ ಮಾಸ್ತರ್ ಅವರು. ಅದಕ್ಕೋಸ್ಕರ ಅವ್ರಿಗೆ ಕಾಲ್ ಮಾಡಿ ಒಂದು ಎಳೆವನ್ನ ಕೊಟ್ಟು ಅವ್ರನ್ನ ಕರೆಸಿ ನಿನ್ನೆ ರಾತ್ರಿ ಎಲ್ಲ ಭಜನೆ ಮಾಡೀವಿ ನೋಡ್ರಿ. ಕಣ್ಣೆಲ್ಲ ಹೆಂಗೆ ಕೆಂಪಾಗ್ಯಾವ ಎಲ್ಲರೂ. ಫುಲ್ ರಾತ್ರಿ ಎಲ್ಲ ಭಜನೆ ಮಾಡೀವಿ. ಈಗ ಅಣ್ಣಾರ ಎದ್ದು ಸುಮ್ಮ ಹೊಲಾಗೆಲ್ಲ ಅಡ್ಡಾಡ್ಕೋತೇಳಿ ಹೊಲ್ದಾಗ ಬಂದೀವಿ. ಬರ್ರಿ ಹಂಗೆ ಮುಂದೆ ಹೋಗೋಣ್ರಿ, ಅಡ್ಡಾಡ್ಕೋತ ಮಾತಾಡ್ರಿ ನೀವು.
ಬರ್ರಿ ಬರ್ರಿ.
ಇವ್ರು ನಮ್ಮ ಗುಡ್ಡಪ್ಪ ಮಾಸ್ತರ್ ಎಲಿವಾಳ.
ನಮಸ್ಕಾರ ಸ್ನೇಹಿತರೆ, ನಾವು ನಿಮ್ಮ ಅಲ್ಪ ಕಲಾವಿದ.
ಅಲ್ಪ ಕಲಾವಿದ.
ಹಾಂ, ಅಲ್ಪ ಕಲಾವಿದಣ್ಣ, ನಾವು ನಿಮ್ಮಷ್ಟು ದೊಡ್ಡವರಲ್ಲ, ಅಲ್ಪ ಕಲಾವಿದ ರೀ.
ಹಾಂ, ಬರೋಬ್ಬರಿ ಹೇಳ.
ನಾವು ಇಲ್ಲೇ ನಮ್ಮ ಬಾಳು ಅಣ್ಣಾರ ಮನೆಗೆ ಬಂದಿದ್ವಿ. ಅವ್ರದ್ದೊಂದು ಏನೋ ಸಂಗೀತ ಕಾರ್ಯಕ್ರಮ ಇತ್ತು ಮನ್ಯಾಗ, ಅವ್ರದ್ದೇನೋ ಭಜನಾ ಕಾರ್ಯಕ್ರಮ ಇಟ್ಕೋಬೇಕಪ್ಪ ಹೆಂಗೈತಿ ಅಂತ ಹೇಳಿದ್ರು. ಅದಕ್ಕೆ ಒಂದು ಫಂಕ್ಷನ್ ಮಾಡಿಕೊಡಕ್ಕೆ ಬಂದಿದ್ವಿ. ಫಂಕ್ಷನ್ ಮುಗಿಸಿದ್ವಿ. ಪೂಜೆ ಪುನಸ್ಕಾರ ಕಾರ್ಯಕ್ರಮಗಳದಾವು. ಬೆಳಗಿನ ಜಾವ ಎದ್ವಿ, ಮಖ ತಕ್ಕೊಂಡ್ವಿ. ಹಂಗೆ ಅವ್ರು ಬಾಳು ಅಣ್ಣಾರ, ನಮ್ಮ ಬಾಳು ಅಣ್ಣ ಬೆಳಗುಂದಿ ನಿಮ್ಗಂತೂ ಗೊತ್ತು, ನಾವು ಹೇಳೋದು ಬೇಡ. ಅವ್ರದ್ದು ಹೊಲ ಎಲ್ಲ ನೋಡ್ಕೊಂಬರೋಂಬರಿಪ್ಪ, ಅಡ್ಡಾಡ್ಕೊಂಬರೋಣ ಅಂತ ಹೇಳಿದ್ರು. ಅದಕ್ಕೆ ಹಿಂಗೆಲ್ಲ ಹೊಂಟಿದ್ವಿ ಅಡ್ಡಾಡ್ಕೊಂತ ಬರಾಕ. ಆರಾಮದಿರ ಸ್ನೇಹಿತರೆ ಎಲ್ಲಾರು? ಇಲ್ಲಿ ನಮ್ಮ ಗುರ್ಸಿ ಹಾಂ
ಅವ್ರು ಆರಾಮದಾರ್ರಿ. ಒಂದೆರಡು ಲೈನ್ಗಳು ಹಾಡ್ರಿ ನೀವು ಹಾಡಿದ್ದು.
ಯಾ ಚಂದುಳ್ಳ ಚಲುವಿ ನಿನಂದಳದ ಮ್ಯಾಗಿನ ಬ್ರಹ್ಮ ಕಳಿಶಾನ ಸುರುದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ.
ಚಂದುಳ್ಳ ಚಿಲುವಿ.
ಆದ್ರಣ್ಣ ನಿಮ್ಮಷ್ಟು ವೈರಲ್ಗಳ ಹಾಡು ನಮಗೆ ಇಲ್ಲ, ಎಲ್ಲೋ ಒಂದು ಎರಡು ಹಾಡಿರ್ತವಿ,
ಯಾವ ನಿಮ್ಮ ಅಷ್ಟೇ ಒಟ್ಟ ಇರಲಿಲ್ಲ. ನಾ ಏನೇ ಇದ್ರು ಬೆಂಗಳೂರಾಗ ಅಲ್ಲಿ ಇಲ್ಲಿ ಟಿವ್ಯಾಗ ಅಲ್ಲಿ ಬರ್ತಾವ ಅಷ್ಟೇ.
ಒಂದು ಎರಡು ಹಾಡು ಹಾಡೇವ್ರಿ. ನಮಗೆ ಭಾಳ ವೈರಲ್ ಏನಿಲ್ಲ, ಸುಮ್ಮ ಹಂಗೆ ಭಜನಾದೊಳಗೆ ಭಾಳ ನಮ್ದು ಆಸಕ್ತಿ ರೀ.
ಹ್ಞೂ
ನಾವು ಈ ಜಾನಪದದೊಳಗೆ ಜಾಸ್ತಿ ಇಲ್ಲ, ಯಾಕಂದ್ರೆ ಒಂದು ಎರಡು ಎಲ್ಲ ಟೈಮ್ ಸಿಕ್ಕಾಗ ಹಾಡಿರ್ತವಿ, ಅವು ಹಿಟ್ ಆಗಿರ್ತಾವು.
ಏ ನವೀನ ಬಾರ ಮುಂದ, ಏ ಬಡಾನ ಬಾ.
ನಮ್ಮ ಬಾಳು ಅಣ್ಣಾರ್ದು ಹಂಗಲ್ರಿ, ಅವ್ರು ಕಂಟಿನ್ಯೂಟಿ ಆಗಿ ಒಂದು ಒಳ್ಳೇದು ಒಂದು ಕಂಟೆಂಟ್ ಕೊಡ್ತಿರ್ತಾರೆ ಜನಕ್ಕೆ, ಒಂದು ಏನಾರ ಮಾಡ್ತಿರ್ತಾರೆ. ಅವ್ರು ನೋಡಿ ನಾವು ಒಂದು ಏನಾರ ಕಲ್ಕೊಳ್ಳುವಂಥದ್ದು ಇರ್ತತಿ.
ಏ
ಹಂಗಾಗಿ ನಮಗೆ ಗೊತ್ತಿಲ್ಲದ ಅವ್ರಿಗೆ, ಅವ್ರಿಗೆ ಗೊತ್ತಿಲ್ಲದ ನಮಗೊಂದು ಏನರ ಮಾಡ್ಕೊಂಡು ಕಲ್ಕೊಂಡು ಹೋಗುವಂಥದ್ದು ಇದು ಕಲಾವಿದ್ರ ಜೀವನ ಅಂದ್ರೆ. ಎಲ್ಲ ಅಭಿಮಾನಿಗಳೇ,
ಅದೇನ ಭಾರಿ ಹಾಡ್ತೀರಿ ಜನಪದಗಳನ್ನು ಕೂಡ.
ನಮಗೆ ಎಲ್ಲಿ ಅಲ್ಲ ನಾ ಇನ್ನೂ ಭಜನಿ ಹಾಡ್ತಿರಪ್ಪ.
ನಮ್ಮ ಜಾನಪದ ಲೋಕಕ್ಕೆ
ನೀವು ಭಜನಿಯೂ ನೋಡ್ರಿ ಸ್ನೇಹಿತರೆ, ನಮ್ದು ಎಲ್ಲ ಚಾನಲ್ನ್ಯಾಗ ಎಲ್ಲ ಭಜನಿ ಹಾಡುಗಳನ್ನು.
ಅದ, ಬಟ್ ನೀವು ಜನಪದ ಲೋಕಕ್ಕೆ ಒಳ್ಳೆ ಒಳ್ಳೆ ಹಾಡುಗಳನ್ನ ಕೊಟ್ಟಿರಿ.
ಹಾಂ, ಎಲ್ಲಿ ಒಂದ್ ಎರಡು ಹಾಡೇವಿ ಸ್ನೇಹಿತರೆ, ನೀವು ಹೇಳ್ರಿ.
ಚಂದುಳ್ಳ ಚೆಲುವಿ ಏನು
ನಾವು ಹಾಡೋದ ಒಂದು ಎರಡು ಹಾಡೇವಿ. ಇವ್ರು ಹಂಗಲ್ಲ, ಕಂಟಿನ್ಯೂಟಿ ಒಳಗ ಜಾನಪದದೊಳಗ ಎಲ್ಲ ಕಿಂಗ್ ಆಗ್ಯಾರ ಇವ್ರೀಗ.
10 ಹಾಡ್ರು ಒಂದು ಮುತ್ತ ಹಾಡ್ಬೇಕತ್ತ, ಹಂಗ ಒಂದ್ ಎರಡು ಹಾಡ್ರು ಕೂಡ ಎಲ್ಲ ಚಂದ ಹಾಡಿರಿ. ಇವರು GURUSIDDA MASTAR ಅಂತೇಳಿ ಬೀರವಳ್ಳಿಯವರು. ಮಾತಾಡ್ರಿ. ಇವರು ಕೂಡ ಒಂದು ಭಜನಾ ಹಾಡುಗಳು ಭಾಳ ಭಾಳ ನನಗಂತೂ ಭಾಳ ಫೇವ್ರೇಟ್ ಇವ್ರ ಸಾಂಗ್ಗಳು.
ನಾಲ್ಕು ಮಾತು ಹೇಳ್ರಿ.
ಯಾವ್ಯಾವ ಅಂತಂದ್ರೆ, ಯಾವ ಸಾಂಗಪ್ಪ ಅಂತಂದ್ರೆ, ತೋರಿಸಿದಿ ನಿನ್ನ ಸೌಕಾರ್ಕಿ ಸೌಕಾರ್ಕಿ, ಆ ಸಾಂಗ್ನ ಸತ ಬರೆದು ಹಾಡಿದವ್ರು ಇವ್ರು.
ಹಿಂಗೆಲ್ಲ ಹೇಳ್ಬೇಕು.
ಮಾತಾಡ್ರಿ ಗುರುಗಳ.
ನಾಲ್ಕು ಮಾತು ಹೇಳ್ರಿ ಅವ್ರಿಗೆ. ಏನು ಹಿಂಗೆ ನಮ್ಮ ಬಾಳು ಅಣ್ಣ ಬೆಳಗುಂದಿರಿ ಜಾನಪದ ಸಿಂಗರ್ ಅವರು ಎಲ್ಲಾ ಕಡೆ ಹೆಸರಾಗ್ಯಾರಲ್ಲ, ಅವ್ರ ಮನಿಗೆ ಬಂದಿದ್ವಿ ಹಿಂಗಂತ ಅದು ಹೇಳ್ರಿ. ಅವ್ರು ಅಂದ್ರ ಅವ್ರಿಗೆ ಲಾಗ್ನ್ಯಾಗ ಮಾತಾಡಿ ಅದು ನಾಚಿಗೆ ಬರ್ತೈತೆ ಅಂತ.
ಇಲ್ಲ, ಬರೋಬ್ಬರಿ ಐತಿ.
ಅವ್ರಿಗೆ ಎಂದೂ ಮಾಡಿಲ್ಲ ಅವ್ರ. ನಾನಾ ಅವ್ರಿಗೆ ಒತ್ತಾಯ
ನಡೀತದ. ಎಲ್ಲ ಎಲ್ಲ ನಾನೇ ಹೇಳಿ ನೀ ಹೇಳಿ ಮುಗ್ಸೀನ್ರಿ.
ಹಾಂ.
ಎಲ್ಲ ನಮ್ಮ ಕಲಾ ಬಳಗಕ್ಕ ನಮಸ್ಕಾರ ಮಾಡ್ತೀವಿ ನಾವು.
ನಮಗಂತರೂ ಗುರುಗಳನ್ನ ಭೇಟಿಯಾಗಿ, ನಮ್ಮ ಗುಡ್ಡಪ್ಪಣ್ಣನ ಭೇಟಿಯಾಗಿ, ಅವರ ಕಲಾ ತಂಡ ಭೇಟಿಯಾಗಿ ಭಾಳ ಖುಷಿ ಆಗೈತಿ ನೋಡ್ರಿ. ಇದು ನಮ್ಮ ಹೊಲ. ಇಲ್ಲಿ ಹೊಲದಾಗ ತಳ ಬಂದು ಸುಮ್ಮ ನಿಂತ್ಕೊಂಡಿವಿ ನಾವು. ಅಲ್ಲಿ ಮ್ಯಾಗ ಎದಕ್ಕೆ ತೆಳಗೆ ಬಂದೀವಿ ಅಂದ್ರೆ ಅಲ್ಲಿ ಸಾಂಗ್ ಹತ್ತೈತ್ರಿ, ಅಲ್ಲೇ ಮಾತಾಡಿದ್ವಿ ಅಂದ್ರೆ ಕಾಪಿರೈಟ್ ಬರ್ತೈತೆ, ತೆಳಗೆ ಬಂದೀವಿ. ಮತ್ತು ನಾವು ಎಲ್ಲನೂ ನೋಡಿ ಮಾಡ್ಬೇಕಾಕೈತಿ.
ಕಾಪಿರೇಟ್ ಆತ್ರಿ. ಅಲ್ಲಿ ಗದ್ಲಾನ ಐತಿ ಪಾಪ, ಪೂಜೆ ಪುನಸ್ಕಾರ ಅದು ಮಾಡತ್ತಾರ್ರಿ. ಅಲ್ಲಿ ಬ್ಯಾಡ, ಈ ಕಡೆ ಆರಾಮ್ ಹೊಲ ಕಡೆ ಬಂದು ಒಂದು ಲಾಗ್ ಮಾಡೋಣ ಅಂತೇಳಿ ಮಾಡತ್ತೇವ್ರಿ. ಆರಾಮ್.
ಇವುದು ನಮ್ಮ ಗುಡ್ಡಪ್ಪಣ್ಣನ ಚಾನಲ್ ರೀ, ಗುಡ್ಡಪ್ಪಣ್ಣನ ಚಾನಲ್.
ಮಾಸ್ತರ್ ಅಫಿಷಿಯಲ್ ಅಂತೇಳಿ.
ಹಾಂ, ಹೆಸರು ಗುಡ್ಡಪ್ಪ ಮಾಸ್ತರ್ ಅಫಿಷಿಯಲ್ ಅಂತ. ಒಳ್ಳೆ ಒಳ್ಳೆ ಸಾಹಿತ್ಯಗಾರ ಅದಾರ, ಒಳ್ಳೆ ಒಳ್ಳೆ ಹಾಡುಗಳನ್ನ ಬರೆದು ಹಾಡುವಂಥ ಒಂದು ಕಲಾವಿದರು ಅದಾರ.
ನವೀನ ಕೊಂಡೋಜಿ
ನಿಮ್ಗೆ ಯಾವ ಥರ ಸಾಂಗ್ ಬೇಕು ಅವ್ರಿಗೆ ಕಾಮೆಂಟ್ ಮಾಡಿರ್ಬೇಕಾರೆ ಆ ಥರ ಹಾಡ ಅವ್ರು ಬರೆದ ಹಾಡಕ್ಕೆ ಪ್ರಯತ್ನ ಮಾಡ್ತಾರೆ. ಒಂದಲ್ಲ ಎರಡಲ್ಲ ಭಾಳ ಹಾಡುಗಳು ಅವರು ವೈರಲ್ ಅದಾವು. ಏನು ಚಂದ ಕಾಣ್ತಿದೀಯ ಅವ್ರ ಹೆಣ್ಣ, ಚಂದುಳ್ಳ ಚೆಲುವೆ ಆತು. ನೆಕ್ಸ್ಟ್ ಅದು ಯಾವ್ದದು, ಯಾರ ಮುಂದೆ ಮಾಡಲಿ ನಿನ್ನ ಗುಣಗಾನ.
ಸ್ನೇಹಿತರೆ, ನಾವು ಕಮ್ತಾ ಕಟ್ಟಿ ಹೊರೆ ಮಾಡ್ಕೊಂತ ಟೈಮ್ ಸಿಕ್ಕಾಗ ಒಂದ್ ಎರಡು ಜನಪದ ಹಾಡಿರ್ತಾವ ಬಿಟ್ರ ವಿನಃ ಇವ್ರಂಗ ಸಾವಿರಾರು ಗಟ್ಲೆ ನಮ್ಮ ಹಾಡುಗಳಿಲ್ಲ. ನಿಮ್ಗೆ ಗೊತ್ತೈತಿ, ನಾವು ಭಜನಾ ಮಾಸ್ತರ್, ಭಜನಾ ಮಾಡುವಂಥವ್ರು. ಭಜನಾ ಹಾಡುಗಳನ್ನ ಇನ್ನೂ ಹೆಚ್ಚಿನದಾಗಿ ಮಾಡಾಕ ಇದು ಮಾಡ್ತೀವಿ. ಜಾನಪದದೊಳಗೆ ನಮ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಏನೋ ಇವ್ರು ನೋಡತ್ತವ, ಇವರು ಹಾಡುಗಳನ್ನ ನೋಡಿ ಕಲ್ಕೊಂಡು ನಾವು ಏನು ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ದು ಹಂಬಲ, ಆಸೆ.
ಸಾವಿರಾರು ಹಾಡುಗಳನ್ನು ಇಲ್ಲಿದ್ದವ್ರು ಎಲ್ಲರೂ ಹಾಡ್ಯಾರ. ನಮ್ಮ ಗುರುಗಳಾತು, ನಮ್ಮ ಗುಡ್ಡಪ್ಪಣ್ಣ ಆತು. ಬಟ್ ಒಂದ ಪರ್ಕನ್ನ ನಾವು ಜನಪದ ಹಾಡೀವಿ, ಅವ್ರು ಭಜನೆ ಪದ ಹಾಡ್ಯಾರ ಅಟ್ಟೆ. ಎಲ್ಲರೂ ಇಲ್ಲಿ ಹಾಡುಗಳು ಹಾಡಿದವ್ರು ಅದಾರ. ಅದೇನು ಹೊಸದಲ್ಲ ನಮಗೆ ಹೇಳ್ಬೇಕು.
ಹೌದು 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 ಅಂದ್ರಣ್ಣ, ನಾವು ಅಷ್ಟ ಟೈಮ್ ಸಿಕ್ಕಾಗ ಒಂದು ಎರಡು ಹಾಡಿರ್ತೇವೆ, ಹಿಟ್ ಆಗ್ಬಿಟ್ಟಿರ್ತಾವ.
ಅಷ್ಟೇ ಇರ್ತಾವಣ್ಣ ಜೀವ. ನಾವು ಕುರಿ ಕಾಯ್ಕೋತಿದ್ದಾಗ ಟೈಮ್ ಸಿಕ್ಕಾಗ ಒಂದೆರಡು ಒಂದೆರಡು ಹಾಡ್ಕೋತ ಹೋಗಿ ಇಲ್ಲಿ ಮಟ್ಟ ಬಂದೀವಿ ನಾವು. ಅದೇನು ಇರ್ತ ನಡೀತದ. ಸಿಗುಣ್ರಿ ಮತ್ತೆ ಆರಾಮ್ ಸರಿ. ಫಾಲೋ ಮಾಡ್ಕೊರಿ ನಮ್ಮ ಗುಡ್ಡಪ್ಪಣ್ಣನ ಚಾನಲ್. ಇನ್ನೂ ಒಳ್ಳೆ ಒಳ್ಳೆ ಸಾಂಗ್ಗಳು ಬರ್ತಾವೆ, ಕೇಳ್ರಿ, ಖುಷಿ ಪಡ್ರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. Thank you, thank you so much.
ನಮಸ್ಕಾರ ರೀ ಎಲ್ಲರಿಗೂ.